ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗರಿ ಗರಿ ಆಗಿರ್ತಕ್ಕಂಥ ಮಸಾಲೆ ದೋಸೆನೇ ಮೀರಿಸುವಷ್ಟು ಸೂಪರ್ ಆಗಿರ್ತಕ್ಕಂಥ ದೋಸೆನ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ನಾವು ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷ ನಿಮಗೆ ಟೈಮ್ ಇಲ್ಲ ಅಂತಂದರೆ ಐದು ನಿಮಿಷದಲ್ಲಿ ಕೂಡ ಈ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಮಾಡ್ಕೊಳ್ಬೋದು. ಈ ದೋಸೆಗೆ ಯಾವುದೇ ರೀತಿಯ ಫರ್ಮೆಂಟೇಷನ್ ಅಗತ್ಯ ಇರೋದಿಲ್ಲ, ಹಾಗೆ ಸೋಡಾ, Eno, ಮೊಸರು ಯಾವುದನ್ನು ಬಳಸೋ ಅವಶ್ಯಕತೆಯೇ ಇರೋದಿಲ್ಲ. ಕೇವಲ ಹೇಳ್ತಕ್ಕಂಥ ಎರಡೇ ಎರಡು ಪದಾರ್ಥದೊಳಗೆ ಒಂದು ಎರಡು ಬಟ್ಲು ಪದಾರ್ಥವನ್ನು ತೊಗೊಂಡು ನಾವು ಮಾಡ್ಕೊಳ್ಬೋದು. ಮಿಕ್ಸಿ ಮಾಡಿದ ತಕ್ಷಣವೇ ಕೂಡ ನಾವು ಇದನ್ನು ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಸಿರೋ ಅವಶ್ಯಕತೆ ಇರೋದಿಲ್ಲ. ಒಂದ್ಸರಿ ಟ್ರೈ ಮಾಡಿ ಮಸಾಲೆ ದೋಸೆನೇ ಮೀರಿಸುವಷ್ಟು ಗರಿ ಗರಿಯಾಗಿರ್ತಕ್ಕಂಥ ಒಂದು ದೋಸೆನ ನಾವು ನೋಡಿ ಈ ರೀತಿ ಲೇಯರ್ ಆಗಿರ್ತಕ್ಕಂಥ ದೋಸೆನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಅಥವಾ ಒಂದು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ನೋಡಿ, ತೊಗೊಂಡಿರೋದು ಹೆಸರು ಬೇಳೆ. ಒಂದು ಕಪ್ ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದೇ ಒಂದು ಕಪ್ಪಿಂದ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಕಡೆ ರೇಷನ್ ಅಕ್ಕಿ ಇಲ್ಲ ಅಂತಂದರೆ ನಾರ್ಮಲಾಗಿ ನೀವು ಯಾವ ಅಕ್ಕಿ ಬಳಸ್ತೀರಿ ಅದೇ ಅಕ್ಕಿ ಕೂಡ ಬಳಸ್ಕೊಳ್ಬೋದು. ಇವಾಗ ನೋಡಿ, ಎರಡನ್ನೂ ಕಲಿಸ್ಕೊಂಡು ನೀಟಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೊಳ್ಬೇಕು. ಯಾಕಂದರೆ ರೇಷನ್ ಅಕ್ಕಿ ಒಳಗೆ ಭಾಳ ಡಸ್ಟ್ ಇರುತ್ತೆ. ಹಾಗಾಗಿ ನೀರು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸರ್ತಿ ಆದ್ರೂ ನೀಟಾಗಿ ತೊಳ್ಕೊಳ್ಳಿ. ನೋಡಿ, ಈ ಎರಡೇ ಎರಡು ಪದಾರ್ಥ ಸಾಕು. ಇಲ್ಲಿ ಯಾವುದೇ ರೀತಿಯ ಅವಲಕ್ಕಿ ಆಗಲಿ, ಮೊಸರಾಗಲಿ, Eno ಆಗಲಿ ಬಳಸ್ತಿಲ್ಲ. ನೋಡಿ, ಒಂದು ಎರಡು ಮೂರು ಸರಿ ತೊಳ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಹತ್ತೇ ಹತ್ತು ನಿಮಿಷ ನೆನೆಸಿಡೋಣ. ಅಕ್ಕಿ ಹಾಗೆ ಬೇಳೆ ಒಂದು ಹತ್ತು ನಿಮಿಷ ನೆನ್ಕೊಂಡ್ರೆ ಸಾಕು. ಹಾಗಾಗಿ ಮುಳುಗುವಷ್ಟು ನೀರು ಹಾಕ್ಕೊಂಡು ನಾನಿಲ್ಲಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ಕೊಳಕ್ಕೆ ಬಿಡೋಣ. ಈ ಹತ್ತು ನಿಮಿಷದೊಳಗೆ ನಾವು ದೋಸೆಗೆ ಬೇಕಾಗಿರ್ತಕ್ಕಂಥ ಚಟ್ನಿ ಅಥವಾ ಪಲ್ಯನ ಮಾಡ್ಕೊಳ್ಬೋದು. ಅಷ್ಟರೊಳಗಡೆ ಈ ಒಂದು ಬೇಳೆ ಹಾಗೆ ಅಕ್ಕಿ ನೆನ್ಕೊಂಡಿರುತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಗಿತ್ತು. ನಾನು ಕೂಡ ಒಂದು ಚಟ್ನಿ ಮಾಡೋಷ್ಟ್ರೊಳಗೆ ಇದು ಕೂಡ ನೆನ್ಕೊಂಡಿತ್ತು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದು ಒಂದು ಹೇಳಿ ಮಾಡಿಸಿದಂಥ ರೆಸಿಪಿ. ರಾತ್ರಿ ನೀವೇನಾದರೂ ನೆನೆಸಿಡೋದು ಮರ್ತಿದ್ರೆ, ರುಬ್ಬಿಡೋದು ಮರ್ತಿದ್ರೆ ಪರವಾಗಿಲ್ಲ, ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಎದ್ದ ತಕ್ಷಣ ನೆನೆಸಿ ಹಾಕಿದರೆ ಸಾಕು, ರೆಡಿಯಾಗಿರುತ್ತೆ. ಅದರಲ್ಲಿರ್ತಕ್ಕಂಥ ನೀರನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸರ್ ಮಿಕ್ಸಿ ಮಾಡ್ಕೊಳ್ಬೇಕು. ನಾರ್ಮಲಾಗಿ ಯಾವ ರೀತಿ ನಾವು ಮಿಕ್ಸಿ ಮಾಡ್ಕೊಳ್ತೀವಿ ಅದೇ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ದೋಸೆ ಹಿಟ್ಟಿನ ಹದಕ್ಕೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ, ಅಂದರೆ ಒಂದು ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ನೀರು ಹಾಕ್ಕೊಂಡು ನಾನಿಲ್ಲಿ ಇದನ್ನು ರುಬ್ಕೊಳ್ತಿದ್ದೀನಿ. ನೋಡಿ, ಎಷ್ಟು ಕ್ವಿಕ್ ಅಂತಂದರೆ ಒಂದು ಸ್ವಲ್ಪನೂ ದೋಸೆ ಹಂಚನ ಹಿಡಿಯೋದಿಲ್ಲ, ಹರಿಯೋದಿಲ್ಲ. ಆ ರೀತಿ ಕ್ವಿಕ್ಕಾಗಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿಯಾಗಿರುತ್ತೆ. ನಾನಿಲ್ಲಿ ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಮಾಡ್ಕೊಳ್ತಿದ್ದೆ. ಇವಾಗ ನೋಡಿ, ರುಬ್ಕೊಳ್ಳುವಾಗ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸಕ್ಕರೆ ಹಾಕೋದು ಮೇನ್ ರೀಸನ್ ಅಂದರೆ ಕಲರ್ಗೋಸ್ಕರ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಕಡೆ ಏನಾದರೂ ಸಕ್ಕರೆ ಪೌಡ್ರ್ ಇತ್ತು ಅಂತಂದರೆ ಉಪ್ಪು ಹಾಕುವಾಗ ಕೂಡ ನೀವು ಅದನ್ನು ಸಕ್ಕರೆನ ಸೇರಿಸ್ಕೊಳ್ಬೋದು.
ಇವಾಗ ನೋಡಿ, ಎಲ್ಲ ಬ್ಯಾಟರ್ನು ಅಂದರೆ ಪ್ರತಿ ಬ್ಯಾಚರು ಬ್ಯಾಚ್ ಕೂಡ ನಾನು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡಿದ್ದಾಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಮಾತ್ರ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಹಾಕಲೇಬೇಕು ಅಂತೇನಿಲ್ಲ. ಹಾಕೋದ್ರಿಂದ ಒಂದು ಸ್ವಲ್ಪ ದೋಸೆ ಹಗುರವಾಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಬಟ್ ಈ ದೋಸೆಗೆ Eno ಆಗಲಿ ಅಥವಾ ಅಡುಗೆ ಸೋಡಾ ಆಗಲಿ ಅಥವಾ ಮೊಸರು ಆಗಲಿ ಅವಶ್ಯಕತೆ ಇರೋದೇ ಇಲ್ಲ. ನೀವು ಸ್ಕಿಪ್ ಮಾಡಿಕೊಂಡು ಜಸ್ಟ್ ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇನ್ನು ಸ್ವಲ್ಪ ಬೇಕು ಅಂದರೆ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಂಡ್ರೆ ಮುಗೀತು. ಇವಾಗ ರೆಡಿಯಾಗಿದೆ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ನಾನು ಹಂಚಿನ ದೋಸೆ ಹಂಚಿನ ಕಾಯಲಿಕ್ಕಿಟ್ಟಿದ್ದೆ. ಪ್ರತಿ ಸಲ ಹೇಳ್ತೀನಿ, ದೋಸೆ ಹಂಚಿನ ಈ ರೀತಿ ಕಾಸ್ಕೊಂಡು ನೀಟಾಗಿ ಕಾಸ್ಕೊಂಡು ಮೇಲ್ಗಡೆಯಿಂದ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ತಾ ಹೋಗಿ. ಒಂದು ಸ್ವಲ್ಪನೂ ನಿಮಗೆ ಡೌಟ್ ಬೇಡ, ಎಲ್ಲಾದರೂ ಹಿಡಿಯುತ್ತೋ ಅಥವಾ ಹರಿಯುತ್ತೆ ಅನ್ನೋದು. ಆರಾಮಾಗಿ ನಾವು ಅಕ್ಕಿ ಹಿಟ್ಟಿನ ದೋಸೆನ ಯಾವ ರೀತಿ ಸ್ಪ್ರೆಡ್ ಮಾಡ್ತೀವಿ ಅದೇ ರೀತಿ ಒಳಗೆ ಸ್ಪ್ರೆಡ್ ಮಾಡ್ತಾ ಹೋಗಿ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿದಾಗ ಒಂದಿಷ್ಟು ನಮಗೆ ಬಬಲ್ಸ್ ರೀತಿ ಒಳಗೆ ಬರಬೇಕು. ಈ ರೀತಿ ಸ್ಪ್ರೆಡ್ ಆದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿ. ಮೇಲ್ಗಡೆಯಿಂದ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಸಿಪಿ ಆಗಿರಲಿ ಅಥವಾ ಲಂಚ್ ಅಥವಾ ಡಿನ್ನರ್ ಯಾವುದನ್ನಾದರೂ ನೀವು ರೆಡಿ ಮಾಡ್ಕೊಳ್ಬೋದು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೆಂಪಾಗುವವರೆಗೂ ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಹೆಸರುಬೇಳೆಯಿಂದ ಮಾಡಿರ್ತಕ್ಕಂಥ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನಾವಿಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಕಲರ್ ಕೂಡ ನೀವು ನೋಡ್ತಿರ್ಬೋದು ಕೆಂಪಿಗೆ ಬರ್ತಿದೆ. ನೋಡಿ, ಹೋಟೆಲಲ್ಲಿ ಮಾಡಿರ್ತಕ್ಕಂಥ ಮಸಾಲೆ ದೋಸೆನ ಮೀರಿಸುವಷ್ಟು ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿಯಾಗಿದೆ. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡ್ರೆ ಮುಗೀತು. ನಾನು ಇನ್ನೊಂದು ದೋಸೆ ಕೂಡ ಹಾಕಿ ತೋರಿಸ್ತಿದ್ದೀನಿ. ಡೌಟೇ ಬೇಡ ನಿಮ್ಗೆ ಈ ರೀತಿ ಹಾಕೋದ್ರಲ್ಲಿ ಏನಾದರೂ ಹರಿಯುತ್ತೆ ಅನ್ನೋದು. ಯಾಕಂದರೆ ಹೆಸರುಬೇಳೆ ದೋಸೆ ಮಾಡಿರೋದ್ರಿಂದ ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ, ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಬಿಟ್ಕೊಳುತ್ತೆ. ಮೇಲ್ಗಡೆಯಿಂದ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಮುಗೀತು. ಪರ್ಫೆಕ್ಟಾಗಿರ್ತಕ್ಕಂಥ ಬೇಕು ಅಂದರೆ ಇದಕ್ಕೆ ಮೇಲ್ಗಡೆ ನೀವು ಕೆಂಪು ಚಟ್ನಿ ಅಥವಾ ಈ ಒಂದು ಕಡಲೆ ಚಟ್ನಿ ಕೂಡ ಹಾಕ್ಕೊಂಡು ಬೇಕು ಅಂದಾಗ ಗರಿ ಗರಿಯಾಗಿರ್ತಕ್ಕಂಥ ಮಸಾಲೆ ದೋಸೆ ರೀತಿ ಒಳಗೂ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ರೀತಿ ಪ್ಲೇನಾಗಿ ಕೂಡ ಹಾಕ್ಕೊಳ್ಬೋದು. ಈ ದೋಸೆನ ಇದೇ ರೀತಿ ಗರಿ ಗರಿ ಅಷ್ಟೇ ಮಾಡ್ಕೊಳ್ಬೋದು ಅಂತೇನಿಲ್ಲ. ನಿಮಗೆ ಬೇಕು ಅಂದರೆ ಈ ದೋಸೆ ಸೆಟ್ this dosa ರೀತಿ ಒಳಗೂ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಹೆಸರುಬೇಳೆ ಬಳಸಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ದೇಹನ ತಂಪಾಗಿಡುತ್ತೆ. ಹಾಗೆ ಹಗುರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ, ಅಕ್ಕಿ ಅಕ್ಕಿಗಿಂತನೂ ಹಗುರವಾಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಆಗಿರುತ್ತೆ. ನೋಡಿ, ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ, ಒಂದ್ಸರಿ ಟ್ರೈ ಮಾಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಹೆಸರುಬೇಳೆನ ಬಳಸ್ಕೊಂಡು ಗರಿ ಗರಿಯಾಗಿ ಮಾಡಿರ್ತಕ್ಕಂಥ ಹೆಸರುಬೇಳೆ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.